Hi hello everyone, welcome back to my YouTube channel. So ಇವತ್ತು ನಾನು ಮೂರನೇ ದಿನದ ರೇಷ್ಮೆ ಅಪ್ಡೇಟ್ನ ಕೊಡೋಕ್ಕೆ ಬಂದಿದ್ದೀನಿ. ಸೊ ಇವತ್ತು ಮೂರನೇ ದಿನ ನಾವು ಹುಳ ತಂದು, ಸೊ ನಮ್ಮ ರೇಷ್ಮೆ ಮನೇಲಿ ಸ್ವಲ್ಪ ಕರೆಂಟ್ ಬ್ಲಿಂಕ್ ಆಗ್ತಿತ್ತು. ಸೊ ಹಾಗಾಗಿ ನಮ್ಮ ಅನು ಅದನ್ನು ರೆಡಿ ಮಾಡ್ತಿದ್ರು. ಸೊ ಇವರು ರೇಷ್ಮೆ ಅಷ್ಟೇ ಅಲ್ಲದೆ ಆಲ್ಮೋಸ್ಟ್ ಎಲ್ಲ ಟೈಪಲ್ಲೂ ಕೆಲಸ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಸೊ ಹಾಗೆ ಎಲೆಕ್ಟ್ರಾನಿಕ್ ಕೆಲಸ ಕೂಡ ಮಾಡ್ತಾಯಿದ್ರು, ಏನೋ ಮಿಸ್ಟೇಕ್ ಆಗೈತೆ ಅಂತ ಹೇಳಿ ಬೋರ್ಡ್ನೆಲ್ಲ ತೆಗೆದು. ಸೊ ಇವತ್ತು ಮೂರನೇ ದಿನ ಮೂರನೇ ದಿನ ನೋಡಿ ನಾವು ರೇಷ್ಮೆ ಹುಳನ ನೋಡ್ಬೋದು ಎಷ್ಟು ದೊಡ್ಡದಾಗಿದೆ ಅಂತ ಹೇಳಿ. ಡೇ ಬೈ ಡೇ ಅದು ಇಂಪ್ರೂವ್ಮೆಂಟ್ ಆಗ್ತಾನೆ ಇರುತ್ತೆ. ನಾವು ಚೆನ್ನಾಗಿ ಹೇಗೆ ಸೊಪ್ಪು ಕೊಡ್ತೀವೋ ಹಾಗೆ ಇಂಪ್ರೂವ್ಮೆಂಟ್ ಆಗ್ತಾನೆ ಇರುತ್ತೆ. ನೀವು ನೋಡಿ ಎಷ್ಟು ಸ್ವಲ್ಪ ದೊಡ್ಡದಾಗಿ ಕಾಣಿಸ್ತಿದೆ ಅಂತ ಹೇಳಿ. ನಾವು ಫಸ್ಟ್ ಡೇ ತಂದು ಹಾಸಿದಾಗ ಆಲ್ಮೋಸ್ಟ್ ಒಂದು ಉಗ್ರ ಗಾತ್ರಕ್ಕಿತ್ತು. ಸೊ ಆಲ್ಮೋಸ್ಟ್ ಒನ್ ಒನ್ ರೌಂಡ್ ಸ್ವಲ್ಪ ಲೈಟಾಗಿ ದಪ್ಪ ಆಗಿದೆ. ಸೊ ಸೊಪ್ಪು ಹಾಕ್ದಂಗೆ ಹಾಕ್ದಂಗೆ ನಾವು ಯಾವ ರೀತಿ ಅಂದರೆ ಅದಕ್ಕೆ ಆದಂಥ ಒಂದು ವಿಧಾನ ಇದೆ. ಸೊ ಯಾವ ರೀತಿ ಕೊಡಬೇಕು ಅಂತ ಹೇಳಿ ಗೊತ್ತಿರಬೇಕು. ನೋಡಿ, ನಾನು ನಿಮ್ಗೆ ಹೇಳ್ತಿದ್ದೆ, ತುದಿ ಸೊಪ್ಪನ್ನ ಆ ಸೈಡ್ ಒಂದು ಸತಿ ಹಾಕ್ತಾರೆ, ಈ ಸೈಡ್ ಒಂದು ಸತಿ ಹಾಕ್ತಾರೆ ಅಂತ ಹೇಳಿ. ಸೊ ಈಗ ಆಲ್ಮೋಸ್ಟು ತುದಿ ಸೊಪ್ಪನ್ನ ಹಾಕ್ತಾ ಇಲ್ಲ, ಆಲ್ಮೋಸ್ಟ್ ಈಗ ಥರ್ಡ್ ಡೇ ಅಲ್ವಾ, ಹಾಗಾಗಿ ಉದ್ದ ಕಡ್ಡಿನ ಕಟ್ ಮಾಡಿ ತಂದು ಹಾಕ್ತಾ ಇದ್ದಾರೆ. ಸೊ ಈಗ ನಾವು ಬೆಳಗ್ಗೆ ಈ ಸೈಡ್ ಹಾಕಿದ್ದೀವಿ ಅಂತಂದರೆ ಈಗ ಈವ್ನಿಂಗ್ ಟೈಮು ಈ ಸೈಡನ್ನ ಚೇಂಜ್ ಮಾಡಿ ಹಾಕ್ತೀವಿ. ಸೊ ನೋಡ್ಬೋದು ನಮ್ಮನ್ನು ಹೇಗೆ ಸೊಪ್ಪು ಹಾಕ್ತಾ ಇದ್ದಾರೆ ಅಂತ ಹೇಳಿ. ಸೊಪ್ಪನ್ನ ನಾವು ಆಲ್ಮೋಸ್ಟ್ ಒಂದ್ರ ಪಕ್ಕ ಒಂದೇ ಕೊಡೋದು. ಸೊ ಈ ಥರ ಕೊಡೋದ್ರಿಂದ ಆಲ್ಮೋಸ್ಟ್ ಎಲ್ಲ ಹುಳಗಳು ತಿನ್ಲಿಕ್ಕೆ ಟ್ರೈ ಮಾಡ್ತವೆ. ಸೊ ಅಕಸ್ಮಾತ್ ಏನಾದರೂ ಸೊಪ್ಪು ಖಾಲಿ ಆಯಿತು ಅಂತ ಅಂದರೆ ಬಂದು ಮತ್ತೆ ಖಾಲಿ ಆಗಿರೋ ಜಾಗಕ್ಕೆ ಎಲೆಗಳನ್ನ ಬಿಡಿಸಿ ಬಿಡಿಸಿ ಹಾಕ್ತಾರೆ. ಸೊ ತುದಿ ತ ಸೊಪ್ಪನ್ನ ಇಷ್ಟು ದಿನ ಕೊಟ್ಟಿದ್ದಾರೆ, ಅಂದರೆ ಟೂ ಡೇಸ್ ಕೊಟ್ಟಿದ್ದಾರೆ ಬೆಳಗ್ಗೆ ಸಂಜೆ. ಈಗ ಆಲ್ಮೋಸ್ಟ್ ಥರ್ಡ್ ಡೇಯಿಂದ ಚೇಂಜ್ ಮಾಡ್ಕೊಂಡಿದ್ದಾರೆ. ಈಗ ಶೆಲ್ಫು ಕೂಡ ಚೇಂಜ್ ಮಾಡಿದ್ದಾರೆ. ನಾನು ನಿಮಗೆ ತೋರಿಸಿದ್ದೆ, ಆಲ್ಮೋಸ್ಟ್ ಆಫ್ ಆಫ್ ಶೆಲ್ಫ್ ಇತ್ತು ಎರಡೂ ಕಡೆನೂ. ಈಗ ಎರಡೂ ಕಡೆನೂ ಫುಲ್ ಫುಲ್ ಶೆಲ್ಫ್ನ ಇದು ಮಾಡ್ಕೊಂಡಿದ್ದಾರೆ, ಕ್ಲಿಯರ್ ಮಾಡ್ಕೊಂಡಿದ್ದಾರೆ. ಸೊ ಒಂದು ಶೆಲ್ಫ್ ಪೂರಾ ಈ ಸೈಡ್ ಮಾಡಿದ್ದಾರೆ, ಈ ಕಡೆನೂ ಕೂಡ ಒಂದು ಶೆಲ್ಫ್ ಪೂರ್ತಿ ಮಾಡಿದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು ಪೂರಾ ಶೆಲ್ಫ್ ಮಾಡಿರೋದೇ ಆಗಲಿ ಯಾವ ರೀತಿ ಹರಡ್ಕೊಂಡಿದ್ದಾರೆ ಅಂತ ಹೇಳಿ. ಸೊ ಈ ಥರ ಸ್ವಲ್ಪ ಸ್ವಲ್ಪನೇ ತೊಗೊಂಡು ತೊಗೊಂಡು ಆಡ್ಕೊಂಡಿರ್ತಾರೆ. ಅಂದರೆ ಯಾವ ಜಾಗದಲ್ಲಿ ಜಾಸ್ತಿ ಅಂದರೆ ದಟ್ಟವಾಗಿರುತ್ತೋ ಆ ಜಾಗದಿಂದ ತಗೊಂಡು ಬೇರೆ ಕಡೆ ಎಲ್ಲಿ ಖಾಲಿ ಇರುತ್ತೋ ಅಲ್ಲಿ ಹಾಸ್ಕೊತಾರೆ. ಸೊ ಹೀಗೆ ಮಾಡೋದ್ರಿಂದ ಎಲ್ಲ ಹುಳಗಳೂ ಬೆಳೀತಾ ಬೆಳೀತಾ ಎಲ್ಲಿ ದಟ್ಟವಾಗಿರುತ್ತೋ ಅಲ್ಲಿ ಫ್ರೀ ಅಪ್ ಆಗುತ್ತೆ ಸ್ಪೇಸ್ ಎಲ್ಲ. ಸೊ ಹೀಗೆ ಮಾಡ್ತಾ ಒಂದು ಏಳೆಂಟು ಶೆಲ್ಫ್ ಮಾಡ್ತಾರೆ, ಇಲ್ಲ ಅಂತ ಅಂದರೆ ಹತ್ತು ಶೆಲ್ಫ್ನ ಮಾಡ್ಕೊತಾರೆ. ಸೊ ಈವ್ನಿಂಗು ಏನು ಸೊಪ್ಪು ಹಾಕ್ತಿದ್ದಾರೋ ನಾನು ನಿಮಗೆ ಅದನ್ನು ತೋರಿಸ್ತಾ ಇದ್ದೀನಿ. ಸೊ ನೋಡಿ, ನೈಟು ಆಲ್ಮೋಸ್ಟ್ ಸೆವೆನ್ ತರ್ಟಿ ಅಥವಾ ಏಯ್ಟ್ ಓ ಕ್ಲಾಕಿಗೇನೋ ಹಾಕ್ತಾಯಿದ್ದಾರೆ. ಯಾಕೆಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಒಂದೊಂದು ಕಡೆ ಖಾಲಿ ಆಗಿರಲ್ಲ, ಅದು ಪೂರ್ತಿ ಖಾಲಿ ಆದಮೇಲೆ ರಾತ್ರಿಗೆ ಹಾಕ್ತಾರೆ. ಸೊ ರಾತ್ರಿ ಪೂರ ಬೆಳಗ್ಗೆ ಎದ್ದೋಗಿ ನೋಡ್ತಾರೆ, ಖಾಲಿ ಆಗಿದ್ದರೆ ಮಾತ್ರ ಹುಳಗಳನ್ನ ಚೇಂಜ್ ಮಾಡ್ಕೊತಾರೆ. ಹಾಗೆ ಸೊಪ್ಪು ಕೂಡ ಹಾಕಕ್ಕೆ ನೋಡ್ತಾರೆ, ಇಲ್ಲ ಅಂತ ಅಂದರೆ ಸ್ವಲ್ಪ ಡಿಲೇ ಮಾಡ್ತಾರೆ. ಸೊಪ್ಪು ಎಲ್ಲ ಕಡೆ ಖಾಲಿ ಆದಮೇಲೆ ಹಾಕ್ತಾರೆ. ನೋಡ್ತಿದ್ದೀರಲ್ಲ ನೀವು ಥರ್ಡ್ ಡೇ ರೇಷ್ಮೆ ಅಪ್ಡೇಟ್ನ. ಹಾಗೆ ಈ ವಿಡಿಯೋನೆಲ್ಲ ಯಾರ್ಯಾರೆಲ್ಲ ನೋಡಿದಿರೋ, thanks for watching. Like, comment and subscribe please.